ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅಧ್ಯಾಯದ ಮೇಲೆ ಒಂದು ವಿಶೇಷ ಪ್ರಕರಣಕ್ಕೆ ನಾವೀಗ ಬಂದಿದ್ದೀವಿ. ಅದು ಯಾವುದು ಅಂದರೆ ನಕ್ಷಾ ವಿಧಾನ. ಇದು ನಿಮ್ಮ ಪರೀಕ್ಷಾ ದೃಷ್ಟಿಕೋನದಿಂದ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವಿಧಾನ ಆಗಿದೆ. ಇಲ್ಲಿ ಅತಿ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿ ಇದನ್ನು ಕರಗತ ಮಾಡಿಕೊಳ್ಳ್ರಿ. ಅಂದರೆ 4 ಅಥವಾ 5 ಅಂಕಕ್ಕೆ ಖಚಿತವಾಗಿ ಪ್ರಶ್ನೆ ಬರುತ್ತೆ ಈ ಒಂದು ವಿಧಾನದ ಮೇಲೆ. ಸೊ ಅದಕ್ಕೋಸ್ಕರ ಎಲ್ಲರದ್ದು ಲಕ್ಷ್ಯ ಚೆನ್ನಾಗಿರಲಿ. ಇಲ್ಲಿ ಹಂತಗಳು ಏನು ಬರ್ತಾವೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದನ್ನು ಮಾಡಿ. ಏನಪ್ಪ? ಹಾಂ, ಆಗಿದೆ. ನೀವಲ್ಲಿ ಸೈಲೆಂಟ್ ಕೊಡ್ರಿಲ್ಲ, ಮಾತಾಡಿದ್ರೆ ಆಗೋದಿಲ್ಲ. ನೀನು ಕೂಡು ಒಂದು ಸ್ವಲ್ಪ. ಆ ಕೂಡೋಕ್ಕಿಂತ ಮೊದಲು ಅಲ್ಲಿ ಹಿಂದೆ ಹೋಗಿ ನಿಲ್ಲ, ನಂಗೆ ಆಮೇಲೆ ಹೇಳ್ತೀನಿ ನಿಂಗೆ ಯಾಕಂತ. ಹಾಂ, ಸೈಲೆಂಟ್ ಆಗ್ಬೇಕಂದ್ರೆ ನಾ ಹೇಳೋದು ಕೇಳಿಸ್ತೈತೆ, ಅರ್ಥ ಆಯ್ತಲ್ಲ? ಅದು ಮೈಕ್ ಹಾಕೋಕ್ಕಾಗಲ್ಲ. ಸೈಲೆಂಟ್ ಇದ್ದರೆ ಎಲ್ಲ ಕೇಳಿಸ್ತೈತೆ, ಸರಿಯಾಗಿ ಕೇಳಿಸ್ಕೊರಿ. ನಿಮಗೆ ಎರಡು ಸಮೀಕರಣಗಳನ್ನು ಕೊಟ್ಟಿರ್ತಾರೆ, ಜೋಡಿ ಸಮೀಕರಣಗಳಿದೆ. 2x - y = 7 ಇದೆ, ಇನ್ನೊಂದೇನಿದೆ x - y = ಎಷ್ಟಿದೆ? 2 ಇದೆ. ಹೌದಾ? ಈ ಎರಡೂ ಸಮೀಕರಣಗಳನ್ನು ನಕ್ಷೆ ವಿಧಾನದಿಂದ ಬಿಡಿಸ್ಬೇಕಾಗೈತೆ. ಈ ವಿಧಾನದಲ್ಲಿ ಏನು ಮಾಡ್ಬೇಕಂದ್ರೆ 2x - y = 7 ಇದು ಮೊದಲನೇ ಸಮೀಕರಣ ತಗೋಬೇಕು. ಹೌದಾ? ಆಮೇಲೆ ವಾಯ್ಗೆ ಬಿಡಿಸ್ಕೋಬೇಕಿದೆ. ಆವಾಗ ಏನು ಮಾಡಬೇಕು? ವಾಯ್ಗೆ ಬಿಡಿಸ್ಕೋಬೇಕಂದ್ರೆ ಈಗ ಈಕ್ವಲ್ ಟು ಚಿಹ್ನೆ ಐತೆ ಅಲ್ಲ, ಈಕ್ವಲ್ ಟು ಇಡೋಣ. ಮೈನಸ್ ವಾಯ್ ಎಡಕ್ಕೆ ಐತೆ, ಇದನ್ನು ಬಲಗಡೆ ತೊಗೊಂಬರ್ತೀನಿ. ಅವಾಗ ಏನಾಗ್ತದೆ? ಪ್ಲಸ್ ವಾಯ್ ಆಗ್ತದೆ. ಈ 2x ಇಲ್ಲೇ ಐತೆ, ಇರಲಿ ಇದು. ಆ 7 ಬಲಗಡೆ ಐತಲ್ಲ, ಅದು ಬೇಡ ನನಗೆ. ವಾಯ್ ಅಷ್ಟೇ ಒಂದು ಕಡೆ ಬರಬೇಕಾಗೈತೆ. ಪೂರ್ತಿ ಎಡಕಡೆ ಬರಲಿ ಬಲಕಲೆ ಬರಲಿ, ವಾಯ್ ಒಂದೇ ಕಡೆ ತರಬೇಕಾಗೈತೆ. ಆ 7 ಈ ಕಡೆ ತೊಗೊಂಬರ್ತೀನಿ, ಏನಾಗ್ತೈತಿ? ಮೈನಸ್ 7. ಈಗ ತಿರುವು ಮೂರು ಮಾಡ್ರಿ, ಅದನ್ನ ಈ ಕಡೆ ಇದನ್ನ ಆ ಕಡೆ ಬರ್ರಿ, ಚಿಹ್ನೆ ಬದಲಾಗಂಗಿಲ್ಲ. ಈಗ ಹೆಂಗೆ ಉಳಿತಾವೆ? ವಾಯ್ ಈಕ್ವಲ್ ಟು ಎಷ್ಟು ಆಕತಿ? 2x - 7 ಆಕತಿ. Y equal to 2x - 7 ಆಯ್ತು. ಅರ್ಥ ಆಯ್ತಾ ಇಷ್ಟು? ಇದು ಸಮೀಕರಣ ಒಂದನೇದು ವಾಯ್ಗೆ ಬಿಡಿಸ್ಕೊಳ್ಳೋದಾಯ್ತು. ಇಷ್ಟು ಬಿಡ್ಕೊಂಡ ನಂತರ ಇಲ್ಲಿ ನಿರ್ದೇಶಾಂಕ ಪಟ್ಟಿ ತಯಾರು ಮಾಡ್ಕೋಬೇಕು. ಹಿಂಗೆ ಎಕ್ಸ್ ವಾಯ್ ಎಕ್ಸ್ ಮತ್ತು ವಾಯ್ ಅಂಥೇಳಿ. ಇದಕ್ಕೆ ಎಕ್ಸಕ್ಕೆ ಮೂರು ಬೆಲೆಗಳನ್ನು ನೀವು ಚೂಸ್ ಮಾಡ್ಕೋಬೇಕು, ಆಯ್ಕೆ ಮಾಡ್ಕೋಬೇಕು. ಹೆಂಗಂದ್ರೆ ದೊಡ್ಡ ಬೆಲೆಗಳನ್ನು ತೊಗೋಬಾರ್ದು, 20 25 ಹಿಂಗೆ. ಅಷ್ಟು 0ದಿಂದ 5 6 ತನಕ ಬೆಲೆ ಬರುವಂಗೆ, ಮೈನಸ್ 5 6 ತನಕ ಬರುವಂಗೆ ತೊಗೋಬೇಕು. ಇಲ್ಲಿ ಎಕ್ಸದ ಬೆಲೆ ನಾನು ಏನು ಮಾಡ್ತೀನಿ ಅಂದ್ರೆ 4 ಹಾಕ್ತೇನೆ. ಎಕ್ಸದ ಬೆಲೆ 4 ಹಾಕಿದ್ರೆ ಏನಾಕೈತೆ ನೋಡ್ರಿ. ಎಕ್ಸ್ ಈಕ್ವಲ್ ಟು 4 ಇದನ್ನು ಆದೇಶಿಸ್ತೇನೆ. 4x ಹಾಕಿದ್ರೆ ವಾಯ್ ಎಷ್ಟು ಬರ್ತೈತಿ ಅನ್ನೋದು ನೋಡೋಣ. 2 ಗುಂಡ್ಲೆ 4 ಮೈನಸ್ ಎಷ್ಟು? 7 ಇದೆ. 2 4 8, 8ರ 7 ಕಳಿತೀರಿ, ಎಷ್ಟು ಬರ್ತೈತೆ ನೋಡ್ರಿ? 1 ಬಂತ ಇಲ್ಲ? 8ರಿಂದ 1ನ್ನು 7ನ್ನು ಕಳೆದ್ರೆ 1 ಬಂತು. ಹಾಗಾಗಿ ಮೊದಲನೇ ನಿರ್ದೇಶಾಂಕ ಎಷ್ಟಾಯ್ತು? 4, 1 ಆಯಿತು. ಇನ್ನು ಎಕ್ಸ್ is equal to ನಾನು ಏನು ತೊಗೊಳ್ತೀನಿ ಅಂತಂದರೆ ಎಕ್ಸ್ is equal to ಮುಂದಿನ ಬೆಲೆ ಏನು ಚೂಸ್ ಮಾಡ್ಕೊಳ್ಳೋಣ ಅಂತಂದ್ರೆ 2 ತೊಗೊಳ್ತೀನಿ. 2 ಆದರೆ ಎಕ್ಸ್ ಈಕ್ವಲ್ ಟು 2 ಆದರೆ ವಾಯ್ ಈಕ್ವಲ್ ಟು ಎಷ್ಟು ಬರ್ತದೆ ನೋಡಿ. 2 ಗುಂಡ್ಲೆ 2 ಮೈನಸ್ ಎಷ್ಟು? 7. 2 ಎರಡಲೇ 4. ಮುಂದೆ ಎಷ್ಟಿದೆ? ಮೈನಸ್ 7 ಇದೆ. ಮೈನಸ್ 7 ಬರೀದೆ. 4 ಮತ್ತು 7ರ ವ್ಯತ್ಯಾಸ ತೊಗೋಬೇಕು, ಯಾಕಂದರೆ ಚಿಹ್ನೆಗಳು ವಿರುದ್ಧ ಅದಾವೆ. 7 4ರ ವ್ಯತ್ಯಾಸ ಎಷ್ಟು? 3 ವ್ಯತ್ಯಾಸ. ದೊಡ್ಡ ಅಂಕಿಯ ಚಿಹ್ನೆ ಇಡಬೇಕು, ಅಂದರೆ ಎಷ್ಟು? ಮೈನಸ್ 3ನ್ನು ನಾವು ಬರಿಬೇಕು. ಇನ್ನು ಎಕ್ಸ್ is equal to ಮುಂದಿನ ಬೆಲೆ ನಾನು ಎಷ್ಟು ತೊಗೊಳ್ಲಿಕ್ಕೆ ಬಯಸ್ತೀನಿ ಅಂತಂದರೆ 3 ತೊಗೊಳ್ತೀನಿ. 3 ತೊಗೊಳ್ಳೋಣ, ಆವಾಗ ಎಷ್ಟಾಗ್ತದೆ ನೋಡೋಣ. 3 ಆದರೆ y is equal to 2 ಗುಂಡ್ಲೆ X ಐತಿಲ್ಲ, ಅಲ್ಲಿ 3 ಹಾಕ್ರಿ. ಮೈನಸ್ ಎಷ್ಟು ಬರೀನ? 7 ಬರೀನ. 2 3 6, 6 7 ತೆಗೀರಿ. 6 7 ಅಂದರೆ ಎಷ್ಟು ನೋಡಿ. 6 7 ವಿರುದ್ಧ ಚಿಹ್ನೆ ಹೊಂದಿದಾವೆ, ಕಳಿಬೇಕು. 6 7 ವ್ಯತ್ಯಾಸ ಒಂದು, ದೊಡ್ಡ ಅಂಕಿ 7 ಇರೋದ್ರಿಂದ ಆ ಚಿಹ್ನೆಯನ್ನು ನಾವು ಇಡಬೇಕಾಗ್ತದೆ. ಈ ಬೆಲೆಗಳನ್ನು ಇಲ್ಲಿ ಬರ್ಕೊಳ್ತೀನಿ. ಎಕ್ಸ್ ಈಕ್ವಲ್ ಟು 4 ಆದಾಗ ವಾಯ್ ಈಕ್ವಲ್ ಟು ಎಷ್ಟು ಬಂದಿದೆ? 1 ಬಂದಿದೆ, ಅದನ್ನು ಬರೆದಿದ್ದೀನಿ. 2 ಇದ್ದಾಗ ಎಷ್ಟು ಬಂತು ನೋಡ್ರಿ? ಮೈನಸ್ 3 ಬಂತು. ಅಂದರೆ ಎರಡನೇ ನಿರ್ದೇಶಾಂಕ 2, ಮೈನಸ್ 3. 3 ಆದಾಗ ಎಷ್ಟು? ಮೈನಸ್ 1. ಎಕ್ಸ್ ಈಕ್ವಲ್ ಟು 3 ಆದಾಗ ವಾಯ್ ಈಕ್ವಲ್ ಟು ಎಷ್ಟು ಬಂತು? ಮೈನಸ್ 1 ಬಂತು. 3, ಮೈನಸ್ 1 ಆಯಿತು. ಸರಿನಾ? ಇದು ಒಂದನೇ ಸಮೀಕರಣ ಬಿಡಿಸ್ಕೊಂಡ್ವಿ. ಇದೇ ರೀತಿ ಎರಡನೇ ಸಮೀಕರಣ ಬಿಡಿಸ್ಕೊಳ್ಳೋಣ. ಎರಡನೇ ಸಮೀಕರಣ ಏನಿದೆ? X minus y equal to 2 ಇದೆ. X minus y equal to 2. ನೋಡಿ, ಈಕ್ವಲ್ ಟು ಕೆಳಗೆ ಈಕ್ವಲ್ ಟು ಬರೆದ್ಬಿಡ್ರಿ. ಈ ಪಕ್ಷಾಂತರ ಭಾಳ ಜನ ತಪ್ತೀರಿ, ಗಮನ ಇರಲಿ. ಈ ಮೈನಸ್ ವಾಯನ್ನು ಆ ಕಡೆ ತೊಗೊಳ್ಳೋಣ. ಆ ಕಡೆ ತೊಗೊಂಡಾಗ ಏನಾಗ್ತದೆ? ಅದು ಪ್ಲಸ್ ವಾಯ್ ಆಗ್ತದೆ. ಈ ಎಕ್ಸ್ ಇಲ್ಲೇ ಇರಲಿ, ಆ 2 ಈ ಕಡೆ ತರೋಣ. ಎಷ್ಟಾಯ್ತು? ಮೈನಸ್ 2 ಆಯ್ತು. ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು ನಮ್ಗೆ? ಎಕ್ಸ್ ಮೈನಸ್ 2 ಆಯಿತು. ವಾಯ್ ಈಕ್ವಲ್ ಟು ಎಷ್ಟು? ಎಕ್ಸ್ ಮೈನಸ್ 2 ಆಯಿತು. ಸಮೀಕರಣ ವಾಯಿಗೆ ಬಿಡಿಸ್ಕೊಳ್ಳೋದು ಮುಗೀತ. ಇದಾದಮೇಲೆ ಹಿಂಗೆ ನಿರ್ದೇಶಾಂಕ ಪಟ್ಟಿಯನ್ನು ಸಿದ್ಧಪಡಿಸ್ಕೊಂಡು ಇದನ್ನು ತುಂಬಿ ಲೆಕ್ಕಾಚಾರ ಮಾಡಿ ತುಂಬತಕ್ಕಂಥ ಕೆಲಸ ಮಾಡಬೇಕು. ಕನಿಷ್ಠ 3 ನಿರ್ದೇಶಾಂಕ ಬಿಂದುಗಳನ್ನು ತಗೊಳ್ಳೋದನ್ನು ರೂಢಿಸ್ಕೊಡ್ರಿ. ಎಕ್ಸ್ ಈಕ್ವಲ್ ಟು ನಾನು ಏನು ತೊಗೊಳ್ತೀನಿ? 0 ತೊಗೊಳ್ತೀನಿ. 0 ತೊಗೊಳ್ತೀನಿ, ಆಮೇಲೆ 5 ತೊಗೊಳ್ತೀನಿ, ಆಮೇಲೆ ಇನ್ನೂ ಏನು ತೊಗೊಳ್ಲಿಕ್ಕೆ ಬಯಸ್ತೀನಿ ಅಂದರೆ 2 ತೊಗೊಳ್ತೀನಿ. ನೋಡಿರಿ, ಎಕ್ಸ್ ಈಕ್ವಲ್ ಟು 0 ಆದರೆ ವಾಯ್ ಎಷ್ಟಾಗ್ತೈತೆ ನೋಡಿರಿ. ಭಾಳ ಸರಳದ ಇದನ್ನು ಬಿಡಿಸೋದ. 0 ಮೈನಸ್ 2, 0ದಾಗ 2 ಕಳೆದ್ರೆ 2 ಉಳಿಬೇಕು, ಮೈನಸ್ ಚಿಹ್ನೆ ಹಂಗಿದ್ದಂಗೆ ಉಳಿತೈತಿ, ಮೈನಸ್ 2. ಇನ್ನು ಎಕ್ಸ್ ಈಕ್ವಲ್ ಟು ಮುಂದಿನ ಬೆಲೆ ಎಷ್ಟೈತೆ? 5 ಐತಿ. 5 ಆದರೆ ಎಕ್ಸ್ ಈಕ್ವಲ್ ಟು 5 ಆದರೆ ವಾಯ್ is equal to 5 minus ಎಷ್ಟು? 2. 5ರಾಗ 2 ಹೋದರೆ ಎಷ್ಟು? 3. ಪೂರ್ತಿ ತೆಗೆದುಬಿಟ್ಟಿರಿ. ಆಮೇಲೆ ಎಕ್ಸ್ ಈಕ್ವಲ್ ಟು 2 ಆದರೆ, ಎಕ್ಸ್ ಈಕ್ವಲ್ ಟು 2 ಆದರೆ Y is equal to ಎಷ್ಟು ಬರ್ತೈತೆ ನೋಡ್ರಿ, 2 ಮೈನಸ್ 2, ಎರಡರಾಗ 2 ಹೋದ್ರೆ ಎಷ್ಟು? ಇಲ್ಲಿ 2 ತೊಗೊಂಡೇನಿ, ಎಕ್ಸ್ ಈಕ್ವಲ್ ಟು 2 ತೊಗೊಂಡೇನಿ, 2 ಮೈನಸ್ 2 ಈಕ್ವಲ್ ಟು ಎಷ್ಟು? 0. ಸರಿನಾ? ಬೆಲೆಗಳನ್ನು ತುಂಬಿಕೊಳ್ಳೋಣ. ಇಲ್ಲಿ 0 ಇದ್ದಾಗ ಉತ್ತರ ವಾಯ್ಗೆ ಎಷ್ಟು ಬಂತು? -2 ಬಂದಿದೆ. ಅಂದರೆ ಇಲ್ಲಿ ಎಷ್ಟು ಬರೀಬೇಕು? -2 ಬರೀಬೇಕು. 0, -2. 5 ಇದ್ದಾಗ ಎಷ್ಟು ಬಂದಿದೆ? 3 ಬಂದಿದೆ. ಅಂದರೆ ಬರಿಬೇಕಿಲ್ಲಿ ಎಷ್ಟು? 5, 3 ಬರೀಬೇಕು. 2 ಇದ್ದಾಗ ಎಷ್ಟು ಬಂದೈತಿ? 0 ಬಂದೈತಿ. ಅಂದರೆ 2, 0. ಇದು ಒಂದು ಹಂತ. ಇಷ್ಟು ಮಾಡಿದ್ರೆ ನಿಮ್ಗೆ 2 ಅಂಕ ಸಿಗ್ತದೆ, ಗಮನದಲ್ಲಿರಲಿ. ಇನ್ನು ನಕ್ಷೆ ಒಳಗೆ ಇದನ್ನ ರೀಪ್ರೆಸೆಂಟೇಷನ್ ಮಾಡಿ ಸರಿಯಾಗಿ ಎಕ್ಸ್ ಅಕ್ಷ ಸಾರಿ ಎರಡೂ ರೇಖೆಗಳನ್ನು ಎಳೆದು ಎಕ್ಸ್ ವೈ ಬೆಲೆ ಬರೆದ್ರೆ ಇನ್ನು 2 ಮಾರ್ಕ್ಸ್ ಬರ್ತದೆ. ಗಮನಿಸ್ರಿ, ನಾನು ನಿಮ್ಗೆ ಗೊತ್ತಾಗಲಿ ಅಂತ ಮತ್ತೊಂದು ಸಲ ಇಲ್ಲಿ ಪಟ್ಟಿ ಬರ್ಕೊಂಡಿದ್ದೀನಿ, ನೀವೇನು ಹಿಂಗೆ 2 ಸಲ ಬರೆಯೋ ಅವಶ್ಯಕತೆ ಇಲ್ಲ. ಈಗ ನಿರ್ದೇಶಾಂಕಗಳು ಏನದಾವ ಅನ್ನೋದು ಇಲ್ಲಿ ಬರ್ಕೊಂಡು ಗುರುತಿಸ್ತೀನಿ, ಲಕ್ಷ ಕೊಟ್ಟು ನೋಡ್ರಿ ಎಲ್ಲರೂ. 0 -2 5 3, 0 -2 5 3, ಮುಂದೇನೈತಿ 2 0 ಐತಲ್ಲ, ಸಾರಿ ಹಿಂದಿಂದು ನಾನು ತಗೋಬೇಕಾಗಿದ್ದು ಮೊದಲನೇ ತಗೋಬೇಕಲ್ಲ, ಮೊದಲನೇ ಗ್ರಾಫ್ ನೋಡ್ರಿ. ಮೊದಲನೇ ಗ್ರಾಫ್ ಏನೈತಿ? 4 1 2 -3, 4 1 2 -3, ಇನ್ನೊಂದೇನಂತ ನೆನ್ಬಿಟ್ರೆ 3 -1. ಕರೆಕ್ಟ್ ಹೇಳ್ರಿ? ಸರಿ. ನೆಕ್ಸ್ಟ್ ಈಗಿಂದ 0 -2 5 3, 0 -2 5 3 2 0. ಸರಿ, ಈಗ ಈ ನಿರ್ದೇಶಾಂಕ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಮಾಡೋಣ. ಸರಿ, ನಾ ಇಲ್ಲೇನು ಹೊಸ ಲೆಕ್ಕಾಚಾರ ಮಾಡಿಲ್ಲ, ಹೊಸದು ಯಾವುದು ಮಾಡಿಲ್ಲ, ಲಕ್ಷ ಕೊಟ್ಟರು. ಇದು ರಿಪೀಟ್ ಹಿಂದೇನು ಟೇಬಲ್ ಇತ್ತಲ್ಲ ಅದನ್ನ ನಿಮ್ಗೆ ಗೊತ್ತಾಗಲಿ, ಗುರುತಿಸೋಕೆ ಅನುಕೂಲ ಆಗಲಿ ಅಂತ ಬರ್ಕೊಂಡಿದ್ದೀನಿ ಅಷ್ಟೇ. ಈಗ ನಾ ಇವತ್ತು ಗುರುತಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಮೊದಲನೇ ಸಮೀಕರಣ ಏನಿತ್ತದು? 2x - y = 7 ಐತಿ. 2x - y = 7ರದ ಏನು ನಿರ್ದೇಶಾಂಕಗಳು ಬಂದಿದ್ದಾವಲ್ಲ, ಇದನ್ನು ಗುರುತಿಸ್ತಕ್ಕಂಥ ಕೆಲಸ, ಬಿಂದುಗಳನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡೋಣ. ಮೊದಲನೇ ಬಿಂದು ಏನೈತೆ ನೋಡಿ, 4 ಇದ್ದಾಗ ಎಷ್ಟದ? ವಾಯ್ದ ಮೇಲೆ ಒಂದಿದೆ. ಎಕ್ಸ್ ಅಕ್ಷದ ಮೇಲೆ 4 ಎಲ್ಲೈತಲ್ಲ ಅಲ್ಲಿ ಹೋಗ್ಬೇಕು. ಎಕ್ಸ್ ಈಕ್ವಲ್ ಟು 4 ಎಲ್ಲೈತೆ ನೋಡ್ರಿ, ಎಕ್ಸ್ ಈಕ್ವಲ್ ಟು 4, ವಾಯ್ದ ಮೇಲೆ 1. ಇವೆರಡು ಎಲ್ಲಿ ಛೇದಿಸ್ತಾವ ಅದು ನೋಡಬೇಕು, ಛೇದನ ಬಿಂದು. ಅಲ್ಲಿ ನಾವು ಏನು ಮಾಡಬೇಕು? 4 1 ಅಂತ ಬರಿಬೇಕು. ಎಕ್ಸದ ಮೇಲೆ 4, ವಾಯ್ದ ಮೇಲೆ 1, ಎರಡು ಛೇದಿಸ್ತಕ್ಕಂಥ ಬಿಂದು ಇಲ್ಲಿ ಬರ್ತದೆ, ಹೌದಾ? ಇದು 4, 1. ಸ್ಪಷ್ಟವಾಗಿ ಅಲ್ಲಿ ಬಿಂದುವನ್ನು ಬರಿಬೇಕು, 4 1. ಎಕ್ಸ್ ಈಕ್ವಲ್ ಟು 2 ಇದ್ದಾಗ ವಾಯ್ದ ಮೇಲೆ 3 ಇದೆ. ಎಕ್ಸ್ ಈಕ್ವಲ್ ಟು 2, ವಾಯ್ ಅಕ್ಷದ ಮೇಲೆ 3, -3. ಇವೆರಡು ಎಲ್ಲಿ ಛೇದಿಸ್ತಾವಲ್ಲ ಅಲ್ಲಿ ನೋಡಬೇಕು, 2, -3 ಬರಿಬೇಕು.
ಇನ್ಮೇಲೆ 3 ಇದ್ದಾಗ ಎಷ್ಟಿದೆ? -1 ಇದೆ. ಎಕ್ಸ್ ಅಕ್ಷದ ಮೇಲೆ 3 ಇದ್ದಾಗ ವಾಯ್ದ ಮೇಲೆ ಎಷ್ಟು? -1. 3, -1, 3 -1. ಈಗ ಏನು ಮಾಡ್ಬೇಕಂದ್ರೆ ಒಂದು ಸ್ಕೇಲ್ ತೊಗೋಬೇಕು, ಪೆನ್ಸಿಲ್ ತೊಗೋಬೇಕು. ನಾನಿಲ್ಲಿ ನಿಮ್ಗೆ ಒಂದು ಅನಿಮೇಷನ್ ಕೊಟ್ಟು ಅದು ರೇಖೆ ಬರುವಂಗೆ ಮಾಡಿದ್ದೀನಿ. ಆದರೆ ನೀವು ಸ್ಕೇಲು ಪೆನ್ಸಿಲ್ ತೊಗೊಂಡು ಈ ಮೂರು ಬಿಂದುಗಳನ್ನು ಒಂದು ಹಿಂಗೆ ಅಳತೆ ಪಟ್ಟಿ ಕರೆಕ್ಟ್ ಹಿಡ್ಕೊಂಡು ಅದನ್ನ ಎಳ್ಕೋಬೇಕು. ಅದು ಒಂದೇ ಲೈನ್ ಮೇಲೆ ಬಂದಿಲ್ಲ ಅಂದ್ರೆ, ಇಲ್ಲಿ ಯಾವುದಾರೆ ಬಿಂದು ಲೆಕ್ಕ ಮಾಡ್ಕೊಳ್ಳೋದು ತಪ್ಪಿದ್ದೀರಿ ಅಂತ ತಿಳ್ಕೊಬೇಕು ನೀವು. ಯಾಕಂದರೆ ಎರಡು ಚರಾಕ್ಷರ ಇರುವ ಸಮೀಕರಣ ನೀವು ಬಿಡಿಸ್ಕೊಂಡ್ರೆ ಅಂದ್ರೆ ಅದಕ್ಕೆ ರೇಖಾತ್ಮಕ ಅನ್ನೋ ಕಾರಣನೇ ಇದೆ. ನಕ್ಷೆ ಒಂದು ಸರಳ ರೇಖೆ ಆಗಿರ್ತದೆ, ಸರಳ ರೇಖೆ ಆಗಿರಲೇಬೇಕು. ಈಗ ಇವತ್ತನ್ನ ಸೇರಿಸ್ತೀನಿ ನಾನು. ಈಗ ಯಾವುದಪ್ಪ ಅಂದರೆ ಇದು 2x - y = 7. 2x - y = 7ರದ್ದು ಏನಾದ್ರು ನಕ್ಷೆ ನಮಗೆ ಸಿಕ್ಕಾಯಿತು. ಇನ್ನು ಮೇಲೆ ಎರಡನೇದು ನೋಡ್ರಿ, 0 -2 ಇದೆ. 0 -2, x = 0, y = -2 ಅಂದರೆ ಎಲ್ಲಿ ಬರ್ತದೆ ನೋಡ್ರಿ, ಇಲ್ಲಿ ಬರ್ತದೆ. ಎಕ್ಸ್ = 0 ಬಂದ್ರೆ ಅದು ಯಾವಾಗಲೂ ವಾಯ್ ಅಕ್ಷದ ಮೇಲೆ ಆಗ್ತದೆ, ಬರ್ತದೆ. 0, -2 ಬರ್ಕೊಂಡೆ. ನೆಕ್ಸ್ಟ್ ಬಿಂದು 5 ಇದ್ದಾಗ ಎಷ್ಟಿದೆ? 3 ಇದೆ. ಎಕ್ಸ್ = 5 ಇದ್ದರೆ, ಎಕ್ಸ್ = 5 ಇದ್ದರೆ ವಾಯ್ದ ಬೆಲೆ ಎಷ್ಟು? 3. 5, 3, 5 3 ಬರೆಯೋಣ ಇಲ್ಲಿ, ಸರಿನಾ? ನೆಕ್ಸ್ಟ್ ಎಷ್ಟಿದೆ? 2 0 ಇದೆ. ಎಕ್ಸ್ = 2 ಇದ್ದರೆ ವಾಯ್ ಈಕ್ವಲ್ ಟು ಎಷ್ಟು? 0. ಎಕ್ಸ್ = 2, y = 0. 2 0 ಅಂದರೆ ಎಲ್ಲಿ ಬರ್ತೈತೆ? ಇಲ್ಲೇ ಬರ್ತೈತೆ. ಇದು 2, 0. ಈಗೇನು ಮಾಡ್ರಿ, ಈ ಮೂರು ಬಿಂದುಗಳನ್ನು 1, ಇದು 2, ಆಮೇಲೆ 3, ಈ ಮೂರನ್ನು ಅಳತೆ ಪಟ್ಟಿ ಮತ್ತು ಸ್ಕೇಲ್ ತಗೊಂಡ ಕೂಡಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ. ಸೇರಿಸ್ಕೊಂಡ್ವಿ, ಸಮೀಕರಣ ಸಿಕ್ತು. ಈ ಸಮೀಕರಣ ಯಾವುದು ಅಂದ್ರೆ x - y = ಎಷ್ಟೈತದ? 2. x - y = 2 ಇತ್ತಲ್ಲ, ಅದಕ್ಕೆ ಏನು ಮಾಡ್ರಿ ಅಂದ್ರೆ ನಕ್ಷೆ ಹಾಕೊಂಡ್ರಿ. x - y = ಎಷ್ಟು? 2. ಈಗ ಎರಡು ಸರಳ ರೇಖೆಗಳು ಎಲ್ಲಿ ಛೇದಿಸಿದವು ಅನ್ನೋದನ್ನು ಸ್ವಲ್ಪ ನೋಡ್ಕೊಳ್ರಿ. ಎಲ್ಲಿ ಛೇದಿಸಿದವು? ಎಕ್ಸ್ ಇಲ್ಲಿ ಈ ಬಿಂದುವಿನಲ್ಲಿ ಛೇದಿಸಿದವು, 5 3 ಬಿಂದುವಿನಲ್ಲಿ. ಅಲ್ಲಿ ಎಕ್ಸ್ ಅಕ್ಷಕ್ಕೆ ಬಂದರೆ, ಕೆಳಗಡೆ ಎಕ್ಸ್ ಅಕ್ಷಕ್ಕೆ ಬಂದರೆ ನಿಮಗೆ ಎಕ್ಸ್ ನಿರ್ದೇಶಾಂಕ ಸಿಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಬರ್ತೀನಿ ನಾನು. ಇದನ್ನು ಬೇಕಂದ್ರೆ ಡಾಟೆಡ್ ಲೈನ್ ನೀವು ಸ್ಕೇಲ್ ಹಿಡಿದು ಹಾಕ್ರಿ, ಇಲ್ಲಿ 5ಕ್ಕೆ ಸೇರ್ತದ. ಆಮೇಲೆ ವಾಯ್ ಅಕ್ಷದ ಮೇಲೆ ಎಲ್ಲಿ ಸೇರ್ತದೆ ನೋಡಿ, 3ಕ್ಕೆ ಸೇರ್ತದೆ. ವಾಯ್ ಅಕ್ಷದ ಮೇಲೆ ಎಲ್ಲಿ ಸೇರ್ತಾ ಇದೆ? 3ಕ್ಕೆ ಸೇರ್ತಾ ಇದೆ. ಹೀಗಾಗಿ ವಾಯಿನ ಬೆಲೆ ಎಷ್ಟು ಬರ್ತದ? 3 ಬರ್ತದೆ. ನೋಡ್ರಿ, ಸ್ಪಷ್ಟವಾಗಿ ನಿಮ್ಮ ಲೆಕ್ಕಾಚಾರ ಆದ ನಂತರ ನಕ್ಷೆಯಿಂದ ಅಂತ ಹೇಳಿ ಬರೆದು ಬೆಲೆಯನ್ನು ಬರೆಯೋದಕ್ಕೂ ಕೂಡ ಅಂಕಿದೆ, ಅರ್ಧ ಅಂಕಿದೆ, ಇಲ್ಲಾಂದ್ರೆ ಅರ್ಧ ಅಂಕ ಕಟ್ ಮಾಡ್ತಾರೆ, ಗೊತ್ತಿರಲಿ. ಎಕ್ಸ್ is equal to ಎಷ್ಟು ಬರಿಬೇಕು ನಾನು?
5 ಬರಿಬೇಕು. ಆಮೇಲೆ y equal to ಎಷ್ಟು ಬರಿಬೇಕು? 3 ಬರಿಬೇಕು. ಆದಷ್ಟು ಗ್ರಾಫ್ದೊಳಗೂ ಬರಿದು ರೂಢಿ ಮಾಡ್ಕೋರಿ. ಆದ್ದರಿಂದ ಕೆಳಗಿಲ್ಲಿ ಎಲ್ಲಿ ನಿಮಗೆ ಇರ್ತದಲ್ಲ, ಇಲ್ಲಿ ಎಕ್ಸ್ is equal to ಜಾಗ ಇದ್ದಲ್ಲಿ ಎಕ್ಸ್ ಈಕ್ವಲ್ ಟು 5, y is equal to ಎಷ್ಟು? 3. ಇನ್ನೊಂದು ಬರಿಬೇಕು ಫಿಕ್ಸ್, ಇದು ಪ್ರತಿ ಇದಕ್ಕೆ ಸೇಮ ಬರೆದು ಬಿಡ್ರಿ. ಪ್ರಮಾಣ ಬರಿಬೇಕು. ಏನು? ಎಕ್ಸ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಅಂದ್ರೆ 1 ಮಾನ ಬರೀರಿ. ಆಮೇಲೆ ವಾಯ್ ಅಕ್ಷದ ಮೇಲೂ ಕೂಡ 1 ಸೆಂಟಿಮೀಟರ್ ಅಂದ್ರೆ 1 ಮಾನ. ವಾಯ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ is equal to ಎಷ್ಟು? 1 ಮಾನ ಅಂತ ಬರೆದ್ರೆ ಸಾಕು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸೊ ಇದೇ ತೆರನಾಗಿರ್ತಕ್ಕಂಥ ಲೆಕ್ಕಾಚಾರಗಳನ್ನು ಬಹುತೇಕ ಪ್ರಶ್ನೆಗಳಲ್ಲಿ ನಾವೆಲ್ಲ ಮಾಡೋದಿದೆ. ಮುಂದಿನ ಒಂದು ಗ್ರಾಫಿಗೆ ಸಾಕೋಣ. ಮುಗಿಸಿದ್ರಿ ಎಲ್ಲರೂ ಇದನ್ನ? ಎಲ್ಲರೂ ಕಂಪ್ಲೀಟ್ ಮಾಡ್ಕೊಂಡಿದ್ರಲ್ಲ? ಇನ್ನೇನೋ ಕಂಪ್ಲೀಟ್ ಆಗೈತೆ ಕಾಣಿಸ್ತದೆ. ಸರಿ, ಮುಂದಿನ ಪ್ರಶ್ನೆಗೆ ಸಾಕ್ತಾ ಇದ್ದೀನಿ ನಾವು. ಸಮೀಕರಣವನ್ನು ನನ್ನ ಜೊತೆನೇ ಬಿಡಿಸ್ಕೋತ ಹೋಗ್ರಿ, ಸಪ್ಪಳ ಮಾಡಬೇಡ. ನನ್ನ ಜೊತೆ ಜೊತೆನೇ ಬಿಡಿಸ್ತಾ ಸಾಕು. ಸೌಂಡ್ ಯಾಕಲ್ಲಿ ಇಲ್ಲಿ ಡಿಸ್ಟರ್ಬ್ ಆಗ್ತದೆ, ಮಾಡಬಾರ್ದು, ಸಪ್ಪಳ ಮಾಡಬಾರ್ದು, ಮಾತಾಡಬಾರ್ದು. ನೋಡ್ರಿ, x plus 2y is equal to ಎಷ್ಟಿದೆ ನೋಡ್ರಿ? 6 ಇದೆ. X plus 2y is equal to 6 ಐತೆ ಅಲ್ಲ ಮೊದಲನೇ ಸಮೀಕರಣ. ಈಕ್ವಲ್ ಟು ಕೆಳಗೆ ಈಕ್ವಲ್ ಟು ಬರೀರಿ. ಮೊದಲನೇ ಸ್ಟೆಪ್ ನಾ ಹೇಳ್ದಂಗೆ ಮಾಡಿ. ಈಕ್ವಲ್ ಟು ಕೆಳಗಡೆ ಈಕ್ವಲ್ ಟು ಬರೀರಿ. 6ರ ಕೆಳಗೆ 6, ಸಾರಿ, ನಮ್ಗೆ ಏನು ಬೇಕಾಗಿದೆ? ವಾಯಿಗೆ ಬಿಡಿಸ್ಕೋಬೇಕಾಗಿಲ್ಲ, 2 ವಾಯಿಲಿ ಇಟ್ಕೊಳ್ಳೋಣ, 2 ವಾಯಿಲೇ ಇಟ್ಕೊಳ್ಳೋಣ. 6ರ ಕೆಳಗೆ 6 ಬರ್ರಿ. ಎಕ್ಸ್ ಎಡಕ್ಕೆ ಬೇಡ, ಎಡಗಡೆ ಬೇಡ ಆಗೈತೆ, ಅದನ್ನ ಬಲಗಡೆ ಕಳಿಸ್ಬೇಕಾಗಿತ್ತು ಅಂದ್ರೆ ಏನಾಕೈತೆ ಅದು? ಮೈನಸ್ ಎಕ್ಸ್ ಆಗ್ತದ. ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟಾಯ್ತು? 6 ಮೈನಸ್ ಎಕ್ಸ್ ಬಾಗ್ಲೆ ಎಷ್ಟು ಆಕೈತೆ ನೋಡ್ರಿ? 2 ಆಗ್ತದೆ. ಒಪ್ತೀರಾ ಇದನ್ನ? ಈಗ ಮೊದಲನೇ ಸಮೀಕರಣವನ್ನು ವಾಯಿಗೆ ಬಿಡಿಸ್ಕೊಂಡ್ವಿ. ಇದಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ಸಿದ್ಧಪಡಿಸ್ಕೊಳ್ಳೋಣ. X Y, X comma Y ಅಂತಕ್ಕಂಥದ್ದು. ಇನ್ನು ಎಕ್ಸಕ್ಕೆ ಏನು ಬೆಲೆ ತಗೋಬೇಕು ಅಂತಕ್ಕಂಥದ್ದನ್ನು ಸ್ವಲ್ಪ ವಿಚಾರ ಮಾಡ್ರಿ. ಎಕ್ಸಕ್ಕೆ ಏನು ಬೆಲೆ ತೊಗೊಂಡ್ರೆ ಅನುಕೂಲ? ಏನು ತಗೋತೀರಿ ವಿಚಾರ ಮಾಡ್ತೀರಿ? ಒಂದು 2ರಿಂದ 3 ಬೆಲೆಗಳನ್ನು ವಿಚಾರ ಮಾಡಿರಿ. ಸರಳ ಬೆಲೆಗಳನ್ನು ಸ್ವಲ್ಪ ವಿಚಾರ ಮಾಡಬೇಕು. ಏನೇನು ತೊಗೊಂಡ್ರೆ ಅನುಕೂಲಪ್ಪ ಅಲ್ಲಿ ಅನ್ನೋದನ್ನು ಸ್ವಲ್ಪ ಗಮನಿಸ್ರಿ. ಹೇಳಿ, ನೀವು ಹೇಳಿ ನೋಡೋಣ, ಏನು ತೊಗೊಳ್ಳೋಣ? 2ಕ್ಕಿಂತನೂ 6 ತೊಗೊಂಡ್ರೆ ಈಸಿ ಅಲ್ಲ? ಈಗ ನೋಡ್ರಿ, 6 ತೊಗೊಂಡ್ರೆ 6ರಾಗ 6 ಅಂದ್ರೆ 0, 0 ಬೈ 2 ಅಂದ್ರೆ 0 ಬರ್ತೈತೆ ಈಸಿಲಿ. ಅದನ್ನು ಬಿಟ್ಟರೆ 0ನೂ ತೊಗೋಬೋದಲ್ಲ, ಎಕ್ಸ್ ಬೆಲೆ 0 ತೊಗೋಬೋದು, ಆವಾಗಲೂ ಈಸಿಲಿ ಭಾಗ ಹೋಗ್ತೈತದ. ಇನ್ನು ಅದನ್ನು ಬಿಟ್ಟರೆ 4 ತೊಗೋಬೋದು. 4 ಯಾರು ಹೇಳತ್ತೀರಿ ನೋಡಿ, 4 8 ಬೇಡ, ದೊಡ್ಡದಾಗ್ತದೆ ಬೆಲೆ. ಅಷ್ಟು 5ರಿಂದ 6 7 ತನ ನಿಮ್ಮ ಗ್ರಾಫ್ ಹಿಡಿಬೇಕಲ್ಲ ನಿಮ್ಮ ನಕ್ಷೆ ಒಳಗೆ. ಆ ರೀತಿ ನಾವು ಎಕ್ಸಕ್ಕೆ ಬೆಲೆಗಳನ್ನು ಚಾಯ್ಸ್ ಮಾಡ್ಕೊಳ್ಳುವಾಗ ಹಿಂಗೆ ಭಿನ್ನ ರಾಶಿ ರೂಪದಾಗ ಬಂದಾಗ ಅದು 2ರಿಂದ ಭಾಗ ಹೋಗ್ಬೇಕು ಬೆಲೆ ಹಾಕಿದ ನಂತರ, ಅದೊಂದು ಸ್ವಲ್ಪ ಲಕ್ಷ ಕೊಡ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಎಕ್ಸ್ ಈಕ್ವಲ್ ಟು 1 ತೊಗೊಂಡ್ರೆ ಅಂದ್ರೆ ಏನಾಕತಿ?
ಆರಾಗ ಒಂದು ಹೋಗಿ ಎಷ್ಟು ಉಳಿತೈತಿ? 5 ಬಾಗ್ಲೆ 2 ನಿಮ್ಗೆ ಅಲ್ಲಿ ಸರಳ ಆಗಂಗಿಲ್ಲ. ಹಿಂಗೆ ಭಿನ್ನ ಹಿಂಗೆ ಡಿವೈಡೆಡ್ ಬೈ 2 3 ಹಿಂಗೆ ಬಂದಾಗ ಅದರಿಂದ ಅಂಶದಾಗಿಂದ ಸುಲಭೀಕರಣ ಮಾಡಿದ ನಂತರ ಭಾಗ ಹೋಗ್ಬೇಕದ. ಆ ರೀತಿ ತೊಗೊಳ್ಳೋದನ್ನು ಗೊತ್ತು ಮಾಡ್ಕೊಳ್ಳಿ. ಈಗ ನಾವು ಲೆಕ್ಕ ಮಾಡ್ಕೊಳ್ಳೋಣ, ಮಾಡ್ರಿ ನನ್ನ ಜೊತೆ. ಎಕ್ಸ್ ಈಕ್ವಲ್ ಟು ಮೊದಲನೇ ಬೆಲೆ ಎಷ್ಟು ಚಾಯ್ಸ್ ಮಾಡಿದ್ದೀವಿ? 6. ಎಕ್ಸ್ ಈಕ್ವಲ್ ಟು 6 ಆದರೆ y is equal to 6 minus 6 ಬಾಗ್ಲೆ ಎಷ್ಟು? 2. 6ರಾಗ 6 ಹೋದರೆ ಎಷ್ಟು? 0. 0ಗೆ ಯಾವುದೇ ಸಂಖ್ಯೆಯಿಂದ ಭಾಗಿಸಿದ್ರೆ ಉತ್ತರ 0ನೇ. ಹಾಗಾಗಿ 6 0 ಮೊದಲನೇ ನಿರ್ದೇಶಾಂಕ ಆಯಿತು. ಇನ್ನು ಎರಡನೇದು ನೋಡ್ರಿ, ಎಕ್ಸ್ ಈಕ್ವಲ್ ಟು ಎಷ್ಟಿದೆ? 0 ಇದೆ. ಎಕ್ಸ್ ಈಕ್ವಲ್ ಟು 0 ಆದರೆ ವಾಯ್ನ ಬೆಲೆ 6 ಮೈನಸ್ 0 ಬಾಗ್ಲೆ ಎಷ್ಟು? 2. ಅಂದರೆ 6 ಬಾಗ್ಲೆ 2. 6 0 ಕಳೆದ್ರೆ 6 ಅಲ್ಲ, 2 ಒಂದಲೇ 2 ಮೂರಲೇ, ಅಂದರೆ ಎಷ್ಟು ಬಂತು? 3 ಬಂತು. ಎಷ್ಟಿದ್ದಾಗ? 0 ತೊಗೊಂಡಾಗ 3 ಬಂತು. ಅಂದರೆ ಎರಡನೇ ನಿರ್ದೇಶಾಂಕ 0, 3 ಬರೀತೀರಿ. ನನ್ನ ಜೊತೆ ಜೊತೆನೇ ಬರ್ರಿ, ಹಿಂದುಳಿಬೇಡ್ರಿ, ಮುಂದೆ ಓಡಬೇಡ್ರಿ. ಎಕ್ಸ್ ಈಕ್ವಲ್ ಟು ಮೂರನೇ ಬೆಲೆ ಎಷ್ಟು ತೊಗೊಂಡಿದ್ದೀವಿ? 4 ತೊಗೊಂಡಿದ್ದೀವಿ. ಎಕ್ಸ್ ಈಕ್ವಲ್ ಟು 4 ಆದರೆ y is equal to 6 minus 4 ಬಾಗ್ಲೆ ಎಷ್ಟು? 2. 6 4 ಹೋದ್ರೆ 2, 2 ಬಾಗ್ಲೆ 2, 2ಕ್ಕೆ 2 ಭಾಗಿಸಿದ್ರೆ ಎಷ್ಟು? 1. 4 ಇದ್ದಾಗ ಎಷ್ಟು? 1. ಅಂದರೆ 4, 1 ಅಂತಕ್ಕಂಥದ್ದನ್ನು ಗಮನಿಸಬೇಕು. ಮೊದಲನೆಯ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿಯನ್ನು ಸಿದ್ಧಪಡಿಸ್ತಕ್ಕಂಥ ಕೆಲಸ ಪೂರ್ಣ ಆಯ್ತು ಇಲ್ಲಿಗೆ. ಇನ್ನು ಮೇಲೆ ಎರಡನೇ ಸ್ಟೆಪ್, ಇಷ್ಟು ಮಾಡಿದರೆ ನಿಮ್ಗೆ ಒಂದು ಅಂಕ. ನೆಕ್ಸ್ಟ್ ಎರಡನೇ equation x plus y equal to 5, ಭಾಳ ಸರಳದ. X plus y equal to 5 ಇದೆ ನೋಡ್ರಿ. ನಾ ಎದಕ್ಕೆ ಬಿಡಿಸ್ಬೇಕಾಗೈತಿ? ಈಕ್ವಲ್ ಟು ಚಿಹ್ನೆ ಈಕ್ವಲ್ ಟು ಇಡ್ತೀನಿ ಇಲ್ಲಿ. ವಾಯ್ ವಾಯ್ ಇಡ್ರಿ, 5ಕ್ಕೆ 5 ಇಡ್ರಿ. ಈ ಎಕ್ಸ್ ಎಡಕ್ಕೆ ಬೇಡ, ಬಲಗಡೆ ತೊಗೋಬೇಕಾಗೈತಿ. ಏನಾಕತಿ ಅದು? ಮೈನಸ್ ಎಕ್ಸ್ ಆಕತಿ. 5 ಮೈನಸ್ ಎಕ್ಸ್ ಆಗ್ತದ. 5 ಮೈನಸ್ ಎಕ್ಸ್ ಬರ್ದೆ. ಈಗ ಎಕ್ಸ್ ವಾಯ್ ಮತ್ತು ಎಕ್ಸ್ ಕಾಮ ವಾಯ್ ನೋಡ್ರಿ, ಎಷ್ಟು ಬೆಲೆಗಳನ್ನು ತೊಗೋಬೇಕು? ಕನಿಷ್ಠ 3 ಬೆಲೆಗಳನ್ನು ತೊಗೋಬೇಕು. 0 ತೊಗೊಳ್ತೀನಿ, 5 ತೊಗೊಳ್ತೀನಿ, ಇನ್ನೊಂದು 2 ತೊಗೊಳ್ತೀನಿ. ಭಾಳ ಸರಳ ಬೆಲೆಗಳನ್ನು ತೊಗೊಳ್ಳೋಣ. ಎಕ್ಸ್ ಈಕ್ವಲ್ ಟು 0 ಆದರೆ, ಎಕ್ಸ್ ಈಕ್ವಲ್ ಟು 0 ಆದ್ರೆ ವಾಯ್ ಈಕ್ವಲ್ ಟು ಎಷ್ಟಾಕತಿ? 5 ಮೈನಸ್ ಎಕ್ಸ್ ಐತಲ್ಲ, ಎಕ್ಸ್ ಬೆಲೆ 0 ತುಂಬ್ರಿ. 5 ಮೈನಸ್ 0 ಅಂದರೆ ಎಷ್ಟು ಬಂತು? 5 ಬಂತ ಇಲ್ಲ? ಸರಿ, ಅಂದ್ರೆ 0 ಇದ್ದಾಗ ಎಷ್ಟಾಯ್ತದು? 5 ಆಯ್ತು. 0, 5. ಇನ್ನು ಎಕ್ಸ್ ಈಕ್ವಲ್ ಟು ಮುಂದಿನ ಬೆಲೆ ಎಷ್ಟು ತೊಗೊಂಡಿದ್ದೀನಿ? 5 ತೊಗೊಂಡಿದ್ದೆ. 5 ಬರ್ಕೊಡ್ರಿ. ಹಾಗಾದರೆ ವಾಯ್ ಈಕ್ವಲ್ ಟು ಎಷ್ಟಾಕತಿ? 5 ಮೈನಸ್ 5, 5 ಮೈನಸ್ 5, 5ರಾಗ 5 ಹೋದರೆ ಎಷ್ಟು? 0. ಅಂದರೆ 5 ಇದ್ದಾಗ ಎಷ್ಟು ಬಂತು? 0 ಬಂತು. 5, 0. ಇನ್ನು ಎಕ್ಸ್ ಈಕ್ವಲ್ ಟು 2 ಆದರೆ, ಎಕ್ಸ್ ಈಕ್ವಲ್ ಟು 2 ಆದ್ರೆ ವೈ is equal to ಎಷ್ಟಾಗಬೇಕದು? 5 minus 2, ಐದರಾಗ 2 ಹೋದ್ರೆ ಎಷ್ಟು? ಮೂರಲ್ಲ. ಎಕ್ಸ್ ಈಕ್ವಲ್ ಟು 2 ಆದ್ರೆ ವೈ ಈಕ್ವಲ್ ಟು ಎಷ್ಟು? 3. 2 3, 2, 3 ಬರೀ. ಇಲ್ಲಿಗೆ ನಿರ್ದೇಶಾಂಕಗಳನ್ನು ಗೊತ್ತು ಮಾಡ್ಕೊಳ್ತಕ್ಕಂಥ ಕೆಲಸ ಪೂರ್ಣ ಆಯಿತು. ಇವುಗಳನ್ನ ಸ್ವಲ್ಪ ರಿಪೀಟ್ ಬರ್ಕೋತೀನಿ ನೋಡ್ರಿ ನಾನು. 6 0 0 3, 6 0 0 3, 4 1 4 1. Next 0 5 5 0, 0 5 5 0, 2 3 ಅಲ್ಲ? ಸರಿ, ಈಗ ನೋಡಿ 6 0 0 3 4 1 ಮೊದಲನೇ ಸಮೀಕರಣಕ್ಕೆ ಇವು. ಎರಡನೇ ಸಮೀಕರಣದ ಪಾಯಿಂಟ್ಸ್ 0 5 5 0 2 3. ಸರಿ, ಪ್ರಮಾಣ ಬರೆದು ಬಿಡ್ರಿ, ಮೊದಲ ಬರೀ ಪ್ರಮಾಣ ಫಿಕ್ಸ್ ಅದು. ಪ್ರಮಾಣ ಎಕ್ಸ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಅಂದ್ರೆ ಒಂದು ಮಾನ. ಆಮೇಲೆ ವಾಯ್ ಅಕ್ಷದ ಮೇಲೆ ಅಲ್ಲಿಯೂ ಕೂಡ 1 ಸೆಂಟಿಮೀಟರ್ ಅಂದ್ರೆ ಎಷ್ಟು? ಒಂದು ಮಾನ ಅಂತಕ್ಕಂಥದ್ದು ಬರೀರಿ. ಇದನ್ನ ರಿಪೀಟ ಸೇಮ, ಪ್ರತಿ ಗ್ರಾಫಿಕ್ ಸೇಮ ಬರೀ, ಏನು ಕನ್ಫ್ಯೂಷನ್ ಮಾಡ್ಕೋಬೇಡ. ಬಿಂದುಗಳನ್ನ ಗುರುತಿಸೋಣ ಈಗ. 6 0 ನೋಡ್ರಿ, ವಾಯ್ 0 ಐತಿ, ವಾಯ್ 0 ಐತಿ ಅಂದರೆ ಎಕ್ಸ್ ಅಕ್ಷದ ಮೇಲೆ ಬರ್ತೈತಿ. ಎಕ್ಸ್ 0 ಇದ್ರೆ ವಾಯ್ ಅಕ್ಷದ ಮೇಲೆ ಬರ್ತೈತಿ. ಹಿಂಗೆ ನೆನ್ಪಿಟ್ಕೋರಿ. ಇಲ್ಲಿ ವಾಯ್ 0 ಐತೆ ಅಂದರೆ ಎಕ್ಸ್ ಅಕ್ಷದ ಮೇಲೆ 6 ಐತಿ, ಅಲ್ಲಿ ಹೋಗ್ಬೇಕು. 6 0 6 0 ಬರೀರಿ. ನೆಕ್ಸ್ಟ್ 0 3 0 3 0 3, ಎಸ್ 0 3 0, 3. ಆಮೇಲೆ ಮುಂದಿನ ಎಷ್ಟೈತಿ? 4 1 ಇದೆ. ಎಕ್ಸ್ ಈಕ್ವಲ್ ಟು 4 ಇದ್ದಾಗ ವೈ ಈಕ್ವಲ್ ಟು ಎಷ್ಟಿದೆ? 1 ಇದೆ. 4, 1. ಎಕ್ಸ್ ಅಕ್ಷದ ಮೇಲೆ 4, ವಾಯ್ದ ಮೇಲೆ 1, ಎರಡು ಎಲ್ಲಿ ಛೇದಿಸ್ತಾವೆ ನೋಡ್ರಿ. ಸ್ಕೇಲ್ ತಗೋರಿ, ಪೆನ್ಸಿಲ್ ತಗೋರಿ, ಪೆನ್ಸಿಲ್ ಶಾರ್ಪ್ ಇರಲಿ, ವಂಕ ಟಿಂಕ ಹಿಡಿಬೇಡ್ರಿ. ಸೀದಾ ಈ ಮೂರು ಬಿಂದುಗಳು ಸೇರ್ಬೇಕು ಈ ರೀತಿ, ಈ ರೀತಿ ಸೇರ್ಬೇಕು. ಆ ರೀತಿ ನೀವು ಸ್ಕೇಲ್ ಯೂಸ್ ಮಾಡಿ ಮ್ಯಾನ್ಯುವಲಿ ಡ್ರಾ ಮಾಡ್ಬೇಕು. ಇಲ್ಲೇನ ಮಾಡಿದ್ನೆಲ್ಲ ಹಿಂಗೆ ಬರಂಗಿಲ್ಲ, ಅದು ಜಾದು ಆಗಂಗಿಲ್ಲ ಅಲ್ಲಿ. ನೆಕ್ಸ್ಟ್ ಬರೀರಿ ಅದನ್ನ ಯಾವುದಂತ ಸಮೀಕರಣ ಏನದು? ಎಕ್ಸ್ ಪ್ಲಸ್ ವೈ ಅಲ್ಲ, x plus 2y equal to 6, x plus 2y equal to 6. ಎರಡನೇದೇನು? X plus y equal to 5 ಅಲ್ಲ? ಹಾಂ, x plus 2y equal to 6 ಬರೀರಿ. X plus 2y is equal to 6. ಇನ್ನು ಎರಡನೇದು 0 5, x equal to 0 ಅಂದ್ರೆ y 5, 0 5 ಇದು. ಆಮೇಲೆ 5 0 ಐತಿ, y 0 ಐತೆ ಅಂದ್ರೆ ಎಕ್ಸ್ ಅಕ್ಷದ ಮೇಲೆ ಬರ್ಬೇಕು. ಎಕ್ಸ್ ಅಕ್ಷದ ಮೇಲೆ 5 ಎಲ್ಲೈತಲ್ಲ ಅಲ್ಲಿ ಬರ್ರಿ. ಇದು 5, 0 ಬಿಂದು. 2 3 ಇದೆ. ನೆಕ್ಸ್ಟ್ ಎಕ್ಸ್ ಅಕ್ಷದ ಮೇಲೆ 2, ವಾಯ್ದ ಮೇಲೆ ಎಷ್ಟು? 3, 2 3. ಇದು ನಮಗೆ 2, 3. ಈಗ ಈ ಮೂರು ಬಿಂದುಗಳನ್ನು ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಿ. 1 2 3 ಬಿಂದುಗಳನ್ನು ಸೇರಿಸ್ಕೊಂಡೆ. ಈ ಸಮೀಕರಣ ಏನನ್ನು ಸೂಚಿಸಬೇಕು? X plus y equal to, ಇದು x plus y is equal to ಏನನ್ನು ಸೂಚಿಸ್ತತಿ? 5ನ್ನು ಸೂಚಿಸ್ತದೆ. ಈಗ ಈ ಎರಡು ರೇಖೆಗಳು ಛೇದಿಸಿರ್ತಕ್ಕಂಥ ಛೇದನ ಬಿಂದುವನ್ನು ಗಮನಿಸ್ರಿ. ನಿಮ್ಗೆ ಎಕ್ಸ್ ಅಕ್ಷದ ಮೇಲೆ ಎಲ್ಲಿ ಛೇದಿಸ್ತೈತೆ ಅದು? 4ಕ್ಕೆ. ವಾಯ್ದ ಮೇಲೆ ಎಷ್ಟಕ್ಕೆ? 1ಕ್ಕೆ. ಅಂದ್ರೆ ಎಕ್ಸ್ is equal to ಎಷ್ಟು? 4 ಮತ್ತು ವಾಯ್ ಈಕ್ವಲ್ ಟು ಎಷ್ಟು? 1 ಅಂತ ಕಂಡು ಬರ್ತದೆ. ಅದನ್ನ ಇಲ್ಲೂ ಕೂಡ ಬರೀರಿ. ಆದ್ದರಿಂದ ನಕ್ಷೆಯಿಂದ ಬಲಗಡೆ ನಿಮ್ಗೆ ರೋಲ್ಡ್ ಪೇಜ್ ಐತಲ್ಲ, ಅಲ್ಲಿ ಬರಿಬೇಕು. ಎಕ್ಸ್ ಈಕ್ವಲ್ ಟು 4 ಮತ್ತು ವಾಯ್ is equal to ಎಷ್ಟು? 1 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಷ್ಟಾದರೆ ಈ ಒಂದು ಲೆಕ್ಕಕ್ಕೆ ಪರಿಹಾರ ಪೂರ್ಣ ಆಯಿತು. ಅರ್ಥ ಮಾಡ್ಕೊಂಡ್ರಿ ಎಲ್ಲರೂ? ಸರಿ, ಮತ್ತೊಂದು ವಿಡಿಯೋ ಸರಣಿಯಲ್ಲಿ ಈ ಪ್ರಶ್ನೆಗಳನ್ನು ಮುಂದುವರ್ಸೋಣ.